ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ, ಸಂದರ್ಭ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ.
ಅಲ್ಲ ಸರ್, ನೀವು ಕೊಟ್ಟಂತ ಅಲ್ಲ ಸರ್, ನೀವು ಕೊಟ್ಟಂತ ಹೇಳಿಕೆ ಮೇಲೆ ಇವತ್ತು ನೀವು ಸ್ಟ್ಯಾಂಡ್ ಆಗಿದ್ದೀರಾ ಅಂತ.
ನಾನು ಆ ಸಂದರ್ಭ ಬಂದಾಗ ಯಾರ್ಯಾರು ಏನೇನು ಮಾತಾಡಿದಾರೋ ಅದೆಲ್ಲ ನೋಡ್ಕೊಂಡು ಅದಾದ್ಮೇಲೆ ನಾನು ಮಾತಾಡ್ತೀನಿ.
ಅಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು ಅಲ್ಲ ಸರ್, ನೀವು ಕೊಟ್ಟಂತ ಹೇಳಿಕೆ ಮೇಲೆ ಇವತ್ತು ನೀವು ಸ್ಟ್ಯಾಂಡ್ ಆಗಿದ್ದೀರಾ ಅಂತ.
ಸಂದರ್ಭ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ.
ಈಗ ರಾಹುಲ್ ಗಾಂಧಿ ಅವರು ಅಲ್ಲ, ನಿಮ್ಮ ಮೇಲೆ FIR ಆಗ್ಬೇಕು ಅಂತ.
ಏನಾದ್ರು ಮುಜುಗರ ಏನಾರು ಆಯ್ತಾ ಸರ್? ಮುಜುಗರ ಏನಾರು ಆಯ್ತಾ ನಿಮ್ಗೆ 2-3 ದಿನದಿಂದ?
ಒಂದೇ ಒಂದು ಹೇಳ್ತೀನಿ, ಚೆನ್ನಾಗಿ ಕೇಳ್ಕೊಳ್ರಿ ನೀವೆಲ್ಲ. ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ನನ್ನನ್ನು ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನನಗೆ ಯಾವ್ದ್ರಿಂದನೂ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ. ಇರೋದನ್ನು ಮಾತಾಡ್ತೀನಿ, ಅದು ನನ್ನ ಹ್ಯಾಬಿ. ಇರೋದನ್ನು ಮಾತಾಡ್ತೀನಿ, ನನ್ನ ಹ್ಯಾಬಿ ಅದು. ಆಯಿತಾ? ಮುಜುಗರ ಆಗೋದಕ್ಕೆ ನಾನೇನು ತಪ್ಪು ಮಾಡಿಲ್ಲ, ಯಾರ್ದು ಮನೆ ಹೊಡೆದಿಲ್ಲ, ಯಾರ ಹತ್ರ ಸಾಲ ತಗೊಂಡಿಲ್ಲ, ದುಡ್ಡು ಹೊಡೆದಿಲ್ಲ, ಏನೂ ಮಾಡಿಲ್ಲ. ಎಲ್ಲೂ ನನಗೆ ಸಾಲನೂ ಇಲ್ಲ, ಯಾರಿಗೂ ಕೊಡಬೇಕಾಗಿರೋ ಅವಶ್ಯಕತೆಯನ್ನು ಯಾರಿಗೂ ಇಲ್ಲ ನನಗೆ. ಇದ್ದರೆ ನನ್ನ ಸಾಲ ಬ್ಯಾಂಕಲ್ಲಿ
ಅಲ್ಲ ಸರ್, ಸೇನೆ ಬಗ್ಗೆ ಮಾತಾಡುವಾಗ
ಇರ್ತವೆ, ಅದಿರ್ತವೆ ಅಷ್ಟು ಬಿಟ್ಟರೆ ಬೇರೆ ಯಾರಿಗೂ ಯಾವುದು ಇಲ್ಲ. ಅದರಿಂದ
ಅಲ್ಲ, ನಿಮ್ಮ ಮೇಲೆ FIR ಆಗ್ಬೇಕು ಅಂತ.
ಮುಜುಗರ ಏನಾರು ಆಯ್ತಾ ಸರ್? ಮುಜುಗರ ಏನಾರು ಆಯ್ತಾ ನಿಮ್ಗೆ 2-3 ದಿನದಿಂದ?
ಒಂದೇ ಒಂದು ಹೇಳ್ತೀನಿ, ಚೆನ್ನಾಗಿ ಕೇಳ್ಕೊಳ್ರಿ ನೀವೆಲ್ಲ. ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ, ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ನನ್ನನ್ನು ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ನನ್ನನ್ನು ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನನಗೆ ಯಾವ್ದ್ರಿಂದನೂ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ. ಇರೋದನ್ನು ಮಾತಾಡ್ತೀನಿ, ಅದು ನನ್ನ ಹ್ಯಾಬಿ. ಇರೋದನ್ನು ಮಾತಾಡ್ತೀನಿ, ನನ್ನ ಹ್ಯಾಬಿ ಅದು. ಇರೋದನ್ನು ಮಾತಾಡ್ತೀನಿ, ನನ್ನ ಹ್ಯಾಬಿ ಅದು. ಇರೋದನ್ನು ಮಾತಾಡ್ತೀನಿ, ನನ್ನ ಹ್ಯಾಬಿ ಅದು. ಆಯಿತಾ? ಮುಜುಗರ ಆಗೋದಕ್ಕೆ ನಾನೇನು ತಪ್ಪು ಮಾಡಿಲ್ಲ. ಆಯಿತಾ? ಮುಜುಗರ ಆಗೋದಕ್ಕೆ ನಾನೇನು ತಪ್ಪು ಮಾಡಿಲ್ಲ. ಯಾರ್ದು ಮನೆ ಹೊಡೆದಿಲ್ಲ, ಯಾರ ಹತ್ರ ಸಾಲ ತಗೊಂಡಿಲ್ಲ, ದುಡ್ಡು ಹೊಡೆದಿಲ್ಲ.